ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Raju kannadiga. ನನ್ನ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾ ಇವಾಗ ಹೋಗ್ತಾ ಇದ್ದೀವಿ ಬಳ್ಳಾರಿಲಿ ಒಂದು ಜಾತ್ರೆ ನಡೀತಾ ಇದೆ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇಲ್ಲಿಂದ 18 ಕಿಲೋಮೀಟ್ರ್ ಹೋಗ್ಬೇಕು. ಬನ್ನಿ ಹೋಗೋಣ. ಆಯ್ತು, ನಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಸುಮಾರು ಒಂದು 2 ಕಿಲೋಮೀಟ್ರ್ ನಡಿಬೇಕು ನಾವು, ನಮಗೆ ಬಸ್ ಸಿಗಬೇಕು ಅಂದರೆ. ಇದು ಬಳ್ಳಾರಿ ಟು ಮಂತ್ರಾಲಯ ರೋಡಲ್ಲಿ ನಾವಿರೋದು. ನಡ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಯಾವ ಬಸ್ ಸಿಗುತ್ತೆ ಅಂತ. ಯಾವುದಾದ್ರೂ ಆಟೋ ಗೀಟೋ ಸಿಕ್ಕಿದ್ರೆ ಹತ್ಕೊಂಡು ಹೋಗ್ಬೇಕು. ನೋಡೋಣ, ನಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ನಡೆಯೋಣ. ಅಷ್ಟೊತ್ತಿಗೆ ಯಾವುದಾದ್ರೂ ವೆಹಿಕಲ್ ಬಂದರೆ ಹತ್ಕೊಂಡು ಹೋಗೋಣ. ಗೈಸ್, ನಾವು ಹೋಗೋ ದಾರಿಲಿ ನೋಡಿ ಎಷ್ಟು ಮುದ್ದಾದ ಹಸುಗಳು ಇದ್ದಾವೆ. ಹೋಗ್ತಾ ಇದೀವಿ ನಡ್ಕೊಂಡು. ಆಗಲೇ 1 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು 1ರಿಂದ 1.5 ಕಿಲೋಮೀಟ್ರ್ ನಡಿಬೇಕು ಬಸ್ ಸ್ಟ್ಯಾಂಡ್ಗೆ. ಇಲ್ಲಿ ಯಾವ ಒಂದು ಬಸ್ ಕೂಡ ಬರಂಗಿಲ್ಲ. ಏನಪ್ಪ, ಈ ಕಡೆ ಬಸ್ ವ್ಯವಸ್ಥೆನೇ ಕಡಿಮೆ ಇದೆ. ಈ ಕಡೆ ಅಂದರೆ ಮಂತ್ರಾಲಯಕ್ಕೆ ಹೋಗೋ ಬಸ್ಗಳು ಮಾತ್ರ ಜಾಸ್ತಿ ಈ ಕಡೆ ಬರೋದು, ಬೇರೆ ಬಸ್ಗಳು ಕಮ್ಮಿ ಬರೋದು. ನೋಡೋಣ ಇನ್ನು ಎಷ್ಟು ನಡಿಬೇಕು, ನಡೆಯೋಣ. ಇವತ್ತು ಜಾತ್ರೆ ನೋಡ್ಬೇಕಂತ ಫಿಕ್ಸಾಗಿ ಹೊರಟಿದ್ದೀವಿ. ಹೋಗ್ಬಿಟ್ಟು ಜಾತ್ರೆ ನೋಡೋದೆ. ನಿಮಗೂ ಕೂಡ ಜಾತ್ರೆಯಲ್ಲಿ ಏನೇನಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಮ್ಮ ಕಡೆ ಒಂದೊಂದು ಮನೆಗೆ ಮ್ಯಾಕ್ಸಿಮಮ್ ಅಂದರೆ ಅದು ರೇರು, ಒಂದು ಎರಡು ಇರೋದು ಹೆಚ್ಚು. ಈ ಕಡೆ ಒಂದೊಂದು ಮನೆಗೆ ಇಷ್ಟು ಸುಮಾರು ಒಂದು 20ಕ್ಕೂ ಹೆಚ್ಚು ಹಸುಗಳನ್ನ ಸಾಕ್ತಾರೆ ಇಲ್ಲಿ. ಸ್ನೇಹಿತರೆ, ಅಂತೂ ಇಂತೂ finally Paramdevanahalli bus stand reach ಆದ್ವಿ. ಇವಾಗ ಬಳ್ಳಾರಿಗೆ ಬಸ್ ಬರುತ್ತೆ, ಬಸ್ ಹತ್ಕೊಂಡು ಹೋಗ್ಬೇಕು. ನೋಡಿ, ಇವರೆಲ್ಲ ನಮ್ಗಿಂತ ಮುಂಚೆ ಬೈಕಲ್ಲಿ ಬಂದು ಇಲ್ಲೇ ನಿಂತ್ಕೊಂಡಿದ್ದಾರೆ. ಸ್ನೇಹಿತರೆ, ನಾವೀಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಹುಡುಗರೆಲ್ಲರೂ ಒಂದು ಟಾಟಾ ಏಸಿ ಸಿಕ್ತು, ಅದ್ರಲ್ಲಿ ಹೋದ್ರು. ಸ್ವಲ್ಪ ನಾನು ಎಲ್ಲ ಹೋಗಿದ್ದೆ, ಬರೋದು ಲೇಟ್ ಆಗಿಬಿಡ್ತು. ಹಂಗಾಗಿ ಆಟೋ ಸಿಕ್ತು, ಆಟೋದಲ್ಲಿ ಹೊರಟಿದ್ದೀನಿ. ಸ್ನೇಹಿತರೆ, ಅಂತೂ ಇಂತೂ ಆಟೋದನ್ನು ಕರ್ಕೊಂಬಂದು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ಹೋದ. ಇವಾಗ ಜಾತ್ರೆಗೆ ಹೋಗೋ ಸಮಯ, ಬನ್ನಿ ಹೋಗೋಣ. ಸ್ನೇಹಿತರೆ, ಒಂದು ಸ್ವಲ್ಪ ದೂರ ಒಳಗಡೆ ಬಂದಿದ್ದೀವಿ ಜಾತ್ರೆ ಒಳಗಡೆ. ಈಗ ಇನ್ನೂ ಸ್ವಲ್ಪ ಮುಂದೆ ಇದೆ ದೇವಸ್ಥಾನ, ದುರ್ಗಮ್ಮ ದೇವಸ್ಥಾನ ಇದೆ ಅಂತೆ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಮೇನ್ ಇಂಪಾರ್ಟೆಂಟು 5:30 6 ಗಂಟೆಗೆ ಸಿಡಿ ಬಂಡೆನ ಅಥವಾ ಏನೋ ಒಂದು ಅಂತಾರೆ, ಅದು ನನಗೂ ಗೊತ್ತಿಲ್ಲ. ಸ್ನೇಹಿತರೆ, ನಾವು ಒಳಗಡೆ ಜಾತ್ರೆ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಫಸ್ಟು ಮೇನ್ ಕಂಡಿದ್ದೆ ನಮಗೆ ಇವರು ಚಾಟಿ ತಗೊಂಡು ಯಾವ ಥರ ಮೈ ಮೇಲೆ ಹೊಡ್ಕೊತಾರೆ ನೋಡಿ. ನೋಡಿದ್ರೇ ಒಂಥರ ನಮಗೆ ಭಯ ಆಗ್ತೈತೆ. ಇವರು ಅವರ ಜೀವನ ಸಾಗ್ಸೋದಕ್ಕೋಸ್ಕರ ಈ ಥರ ಮಾಡ್ತಿದ್ದಾರೆ. ನೀವೇನಾದರೂ ಇಂಥವ್ರನ್ನ ನೋಡಿದರೆ ಅವರಿಗೆ ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ.
ಸ್ನೇಹಿತರೆ, ಎಲ್ಲಿ ನೋಡಿದ್ರು ತುಂಬ ಜನ, ಸಿಕ್ಕಾಪಟ್ಟೆ ರಶ್ಶು. ಇಲ್ಲೇನೋ ಇದೆ, ನೋಡೋಣ ಬನ್ನಿ.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರೋ ಇದನ್ನೇ ಸಿಡಿಬಂಡಿ ಅನ್ನೋದು. ಅಲ್ಲಿ ಒಂಥರ ಬೊಂಬೆ ಥರ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಮೊದಲು ಮನುಷ್ಯನ ಕಟ್ಟರಂತೆ. ಆದರೆ ಈಗ ಗೊಂಬೆನ ಕಟ್ತಿದ್ದಾರೆ. ಮತ್ತು ಇಲ್ಲಿ ಕೋಳಿಗಳ್ನ ಎಸಿತಾರೆ. ಏನಾದರೂ ಹರಕೆ ಹೊತ್ಕೊಂಡಿರೋರು ಕೋಳಿಗಳ್ನ ಕೂಡ ಎಸಿತಾರೆ, ಮತ್ತು ಬಾಳೆಹಣ್ಣು ಕೂಡ ಎಸಿತಾರೆ. ಈಗ ಕೋಳಿಗಳು ಎಸ್ದಾಗ ಕೆಳಗಡೆ ಯಾರು ಬರ್ತಾವಲ್ಲ, ಅವಾಗ ಏನಾದರೂ ಕೋಳಿನ ಯಾರು ಹಿಡ್ಕೊಳ್ತಾರೋ ಅವರು ತಗೊಂಡೋಗ್ಬೋದು. ಅವರು ಒಂದು ತಗೊಂಡೋದ್ರೆ ಮತ್ತೆ ಮುಂದಿನ ವರ್ಷಕ್ಕೆ ಎರಡು ಕೋಳಿನ ತಂದು ಕೊಡಬೇಕಂತೆ. ಅಂದರೆ ತಂದು ಈ ಥರ ಎಸಿಬೇಕು. ಇದ್ರ ಬಗ್ಗೆ ಮಾಹಿತಿ ನನಗೆ ಅಷ್ಟೊಂದು ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಹಂಗಾಗಿ ಇದ್ರ ಬಗ್ಗೆ ಯಾರಿಗಾನ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಸುಮಾರು ಒಂದು 70,000 ಜನ ಸೇರಿರ್ಬೋದು ಅನಿಸುತ್ತೆ. ಎಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಸೇರಿದ್ದಾರೆ.
ನೋಡಿ, ಅಜ್ಜಿಗೂ ಎಷ್ಟು ಇಂಟ್ರೆಸ್ಟ್.
ಮತ್ತು ಈ ಬಂಡಿನ ಎಳ್ಕೊಂಡು ಹೋಗೋದಕ್ಕೆ ಹಸುಗಳು ಬರ್ತವೆ. ಅವು ವರ್ಷಕ್ಕೊಂದೇ ಸರಿ ಅಂತೆ ದರ್ಶನ ಕೊಡೋದು, ಅದು ಈ ಜಾತ್ರೆ ಸಮಯದಲ್ಲಿ. ಅದು ಕೂಡ ವಿಡಿಯೋ ಇದೆ, ಮುಂದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾಯಿರಿ. ನಾವೆಲ್ಲ ಜೊತೆಗೆ ಹೋಗಿದ್ವಲ್ಲ ಬಳ್ಳಾರಿ ಟ್ರೈನಿಂಗ್ ಸೆಂಟ್ರಿಂದ, ಅವರೆಲ್ಲರೂ ನನ್ನ ಬಿಟ್ಟು ಸೈಡಿಗೆ ಹೋಗ್ಬಿಟ್ಟಿದ್ರು. ಅಂದರೆ ನಾನು ಕೂಡ ಆ ಜನಗಳ ಮಧ್ಯದಲ್ಲಿ ತಪ್ಪಿಸ್ಕೊಂಡ್ಬಿಟ್ಟೆ. ಮತ್ತೆ ಫೋನ್ ಮಾಡಿದ್ರು, ಅಲ್ಲಿ ಟವರ್ ಸಿಗ್ತಾ ಇರಲಿಲ್ಲ. ಹುಡುಕ್ತಾ ಇದ್ದೆ, ಕೊನೆಗೂ ಅಂತೂ ಇಂತೂ ಸಿಕ್ಕಿದ್ರು. ನಾವೆಲ್ಲರೂ ಮೇನ್ ಇಂಪಾರ್ಟೆಂಟು ಜಾತ್ರೆಗೆ ಹೋಗಿದ್ದ ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ವರ್ಷಕ್ಕೊಂದು ಸತಿ ದರ್ಶನ ಕೊಡೋವಂಥ ಹಸುಗಳ್ನ ನೋಡಲೇಬೇಕು ಅಂತಲೇ ಹೋಗಿದ್ವಿ. ನಮ್ಮ ಅದೃಷ್ಟ ಹೆಂಗೋ ನಮ್ಮ ಮುಂದೆನೇ ಅವು ಹಸುಗಳು ಪಾಸಾದವು. ನೋಡಿರಿ ಯಾವ ಥರ ಹಸುಗಳು ಪಾಸಾಗ್ತಿದ್ದಾವೆ ಅಂತ. ಹಸುಗಳು ಪಾಸಾಗಿ ಮುಂದಕ್ಕೆ ಹೋದ್ಮೇಲೆ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಎಲ್ಲ ಫೋಟೋಸ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಯಾಕಂದರೆ ಹಸುಗಳು ಆ ಬಂಡಿನ ಕಟ್ಕೊಂಡು ಎಳ್ಕೊಂಬರ್ಬೇಕಲ್ವ, ಅಲ್ಲಿವರೆಗೂ ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ. ಆಮೇಲೆ ಮತ್ತೆ ಬಂತು ನೋಡಿರಿ ಹಸುಗಳು ಬಂಡಿನ ಕಟ್ಕೊಂಡು, ಫುಲ್ಲು ಜನ, ಫುಲ್ಲು ಕ್ರೌಡು. ಏನು ಮಾಡಿದರೂ ಅಲ್ಲಿ ಪೊಲೀಸ್ನವ್ರಿಗೂ ಕಂಟ್ರೋಲಿಗೆ ಸಿಕ್ತಿಲ್ಲ, ಅಷ್ಟು ಜನ ಸೇರಿಬಿಟ್ಟಿದ್ದಾರೆ ಅಲ್ಲಿ. ಸಿಕ್ಕಾಪಟ್ಟೆ ಜನ ಸೇರಿದರು. ಅಂತೂ ಇಂತೂ ಬಂಡಿ ಎಳ್ಕೊಂಡ್ ಬಂತು ಹಸುಗಳು. ಸೂಪರಾಗಿತ್ತು ಆ ಸೀನ್ ಮಾತ್ರ. ನೋಡ್ರಿ ಅದು ಯಾವ ಥರ ಎಳ್ಕೊಂಬರ್ತಿದ್ದಾವೆ ಅಂತೇಳ್ಬಿಟ್ಟು. ಓಕೆ, ಅಂತೂ ಇಂತೂ ಅದೆಲ್ಲ ನೋಡಿದ್ವಿ. ನೋಡಿಬಿಟ್ಟು ವಾಪಸ್ ಬರೋಣ ಅಂತ ಹೊರಟ್ವಿ. ವಾಪಸ್ ಬರ್ಬೇಕಾದ್ರೆ ಫುಲ್ಲು ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ಅಷ್ಟೆಲ್ಲ ಜನಗಳ ಮಧ್ಯೆ ನಮ್ಮನ್ನು ಅಟ್ರಾಕ್ಟ್ ಮಾಡಿದ್ದು ಈ ಒಂದು ಮುದ್ದಾದ ಪಾಪು.
ಹಾಯ್ ಮಾಡು, ಹಾಯ್ ಮಾಡು.
ನೋಡಿ, ಮುದ್ದಾದ ಪಾಪು ಎಷ್ಟು ಚೆನ್ನಾಗಿದೆ ಅಂತ.
ಏನ್ ನಿನ್ನ ಹೆಸರು?
ಹಂಗೆ ಬರ್ತಾ ನಮ್ಮ ಅಣ್ಣವರು ಕೆಲವು ಸ್ವೀಟ್ಸ್ ತಗೊಂಡ್ರು. ಸ್ವೀಟ್ಸ್ ತಗೊಂಡು ನಮ್ಮ ಪಾಡಿಗೆ ನಾವು ಟ್ರೈನಿಂಗ್ ಸೆಂಟ್ರ್ ಬಂದು ತಲುಪಿದ್ವಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.